ನಮಸ್ಕಾರ ಸ್ನೇಹಿತರೆ, ಇವತ್ತು ನಡೆದಂಥ BMTC conductor ಎಕ್ಸಾಮ್ನ GK paper ಅಂದರೆ ಪೇಪರ್ ಫಸ್ಟು A3 version question ಇತ್ತು. ಸೊ ಆ ಕ್ವಶನ್ನ 100 ಪ್ರಶ್ನೆಗಳಿಗೆ 5 ನಿಮಿಷದಲ್ಲಿ ಎಲ್ಲ ಆಪ್ಷನ್ಸ್ನ ಹೇಳ್ತಾ ಹೋಗ್ತೇನೆ. ಆಲ್ಮೋಸ್ಟ್ 99% ಸರಿಯಾದ ಉತ್ತರಗಳನ್ನು ಹೇಳ್ತಾ ಹೋಗ್ತೇನೆ. ತಪ್ಪಿದರೆ ಕ್ಷಮಿಸಿ. ಫಸ್ಟ್ ಪ್ರಶ್ನೆ ಅರುಣಾಚಲ್ ಪ್ರದೇಶ ಸರಿಯಾದ ಉತ್ತರ. ಸೆಕೆಂಡು ಆಂಧ್ರ ಪ್ರದೇಶ್. ಥರ್ಡ್ ಪ್ರಶ್ನೆಗೆ ಎರಡು ಹೇಳಿಕೆಗಳು ಸರಿ ಇದೆ. ಮೂರನೇ ಪ್ರಶ್ನೆ, ಸೊ ಇದು ನಾನು ಮಾತಾಡ್ತಾ ಇರೋದು A3 version question paper, so ದಯವಿಟ್ಟು ಗಮನಿಸಿ. ಸೊ ನಾಲ್ಕನೇ ಪ್ರಶ್ನೆ ತಮಗೆಲ್ರಿಗೂ ಗೊತ್ತಿದೆ, ಅಟಲ್ ಬಿಹಾರಿ ವಾಜಪೇಯಿ ಸರಿಯಾದ ಉತ್ತರ, ಹಾಗಾಗಿ ಡಿ ಮಾತ್ರ. ನೆಕ್ಸ್ಟು ಇಲ್ಲಿ ಎರಡು ಮಾತ್ರ ಮ್ಯಾಚ್ ಆಗ್ತಾ ಇದೆ, ಎ ಮತ್ತು ಸಿ ಆಪ್ಷನ್. ದೇವರಾಜ ಅರಸು ವಸತಿ ಯೋಜನೆ ಕೈಗಾರಿಕಾ ಕಾರ್ಮಿಕರಿಗೆ, ಸೊ ಆಪ್ಷನ್ ಡಿ. ಏಳನೇ ಪ್ರಶ್ನೆ ಆಪ್ಷನ್ 3. ಎಂಟನೇ ಪ್ರಶ್ನೆ 1. ಒಂಬತ್ತನೇ ಪ್ರಶ್ನೆಗೆ ಎರಡನೇ ಆಪ್ಷನ್ ಸರಿ. 10ನೇ ಪ್ರಶ್ನೆಗೆ ಆಪ್ಷನ್ 3. 11 ಆಪ್ಷನ್ 1. 12 ಆಪ್ಷನ್ ಡಿ ಕಪ್ಪೆಗಳು ಒಂದು ತಪ್ಪಾಗಿದೆ ಈ ಒಂದು ಉತ್ತರ. ಸೊ ರೇಷ್ಮೆ ಹುಳು, ಅರಗು ಕಿರೀಟ ಇವೆಲ್ಲ ಸಂಧಿ ಪದಗಳು. ಇಲ್ಲಿ ಫಸ್ಟ್ ಒನ್ನು ಸೆಕೆಂಡ್ ಒನ್ ಮಾತ್ರ ಮ್ಯಾಚಿಂಗ್ ಆಗ್ತಾ ಇದೆ. ಸೊ ಎ ಮತ್ತು ಬಿ ಮಾತ್ರ ಸರಿ ಇದಕ್ಕೆ. ಇಲ್ಲಿ ಕರ್ನಾಟಕ ಯುದ್ಧ ಮೊದಲಿಗೆ ನಡೆಯುತ್ತೆ, BADC option 4. 16ನೇ ಪ್ರಶ್ನೆಗೆ ಎ 3 ಕುನ್ವರ್ ಸಿಂಗು. ಸೊ ಎ 3 ಇರುವಂಥ ಆಪ್ಷನ್ ಯಾವುದಿದೆ ಇಲ್ಲಿ? ಆಪ್ಷನ್ 1. ಇಲ್ಲಿ ಸೂರತ್ ವಿಭಜನೆ ಫಸ್ಟ್ ಆಗುತ್ತೆ, ಬಂಗಾಳ ವಿಭಜನೆ ನಂತರ ಆಗುತ್ತೆ. So DC BA option 4. ಇವು 18ಕ್ಕೆ ಆಪ್ಷನ್ 2. 19ನೇ ಪ್ರಶ್ನೆಗೆ ಎರಡು ಮಾತ್ರ, ಚೋಳ ಮತ್ತು ಚೇರ ಮಾತ್ರ ಮ್ಯಾಚ್ ಆಗುತ್ತೆ, ಎ ಮತ್ತು ಬಿ ಮಾತ್ರ. 20ನೇ ಪ್ರಶ್ನೆಗೆ ಆಪ್ಷನ್ 3 ಮೊಹಮ್ಮದ್ ಬಿನ್ ತುಘಲಕ್ಕು. 21 ಬಾದಾಮಿ. 22 ಸಾರನಾಥ. 23 ಮೂರನೇ ಆನ್ಸರು. 24ಕ್ಕೆ ಎರಡು ಹೇಳಿಕೆ ಸರಿ ಇದೆ.
25 option 3, 26 option 1, 27 option 4, 28 CNG compressed natural gas, 29 ಇಂಗಾಲ ಡೈಆಕ್ಸೈಡ್. ಮರುಬಳಕೆ ಮಾಡ್ಬೋದಾದ ಸೌರಶಕ್ತಿ. ಇಲ್ಲಿ ಆಪ್ಷನ್ 2 ಲಾರಿ ಜಡತ್ವ. ಅಪಾರ ಒಂದು ದೇಶ ಒಂದು ವಿದ್ಯಾರ್ಥಿಗೆ ಸಂಬಂಧಪಟ್ಟಿರೋ ಹಾಗೆ. ಚಾಂಪಿಯನ್ಸ್ಗೆ ಇಲ್ಲಿ 3 ಸ್ಟೇಟ್ಮೆಂಟ್ಸ್ ಸರಿ ಇದೆ, ಆಪ್ಷನ್ 4. ಇಲ್ಲಿ ಕಲ್ಲಿನ ಚಾಕು ಮತ್ತು ಬಾಣದ ಮೊನೆ. ಭಾರತದಲ್ಲಿನ ಕೃಷಿ ವಲಯದ ನಿರುದ್ಯೋಗ ಸ್ವರೂಪ ಋತುಮಾನ, ಎ ಮಾತ್ರ. ಸೊ ಸಂವಿಧಾನ ಕರ್ನಾಟಕ ಪಂಚಾಯತ್ ರಾಜ್ 73ನೇ ತಿದ್ದುಪಡಿ. ರೋಶಿನಿ ಬುಡಕಟ್ಟು ಜನಾಂಗ ಕೌಶಲಾಭಿವೃದ್ಧಿ ಯೋಜನೆ ಅದು. ಸೊ ಆಪ್ಷನ್ ಬಿ ಮಾತ್ರ ಅದು, ಆಪ್ಷನ್ ಬಿ. ಎಲಿವೇಟ್ ವುಮೆನು ಮಹಿಳಾ ಉದ್ಯಮಿಗಳಿಗೆ ಸಂಬಂಧಪಟ್ಟಿರೋದು. 39 17.6 ಶೌಚಾಲಯ ಬಳಸ್ತಾ ಇರೋದು. IR 8 ಎಂಬುದು ಅಕ್ಕಿಯ ತಳಿ. ಆಮೇಲೆ ರೈತವಾರಿ ಪದ್ಧತಿ ತಮಿಳುನಾಡಲ್ಲಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು. ಹೆಸರಿನ ಟನಲ್ ಬೋರಿಂಗ್ ಮಷಿನ್ 308 ಇದು ತುಂಗ, TBM Tunga. Medical service ಹುದ್ದೆಗೆ ಪ್ರಥಮ ಮಹಿಳೆ ಲೆಫ್ಟಿನೆಂಟ್ ಜನರಲ್ ಸಾಧನಾ ಸಕ್ಸೇನಾ ನಾಯರು. ಇದಕ್ಕೆ ವೆನಿಜುವೆಲಾ ಆನ್ಸರು. ಇದಕ್ಕೆ ಯುವಿನ್ನು 45ಕ್ಕೆ. 46ಕ್ಕೆ ಆಪ್ಷನ್ 2 ಭರ್ತೃಹರಿ ಮಹತಾಬು. 47ಕ್ಕೆ ವಿಧಾನ ಪರಿಷತ್ತಿನ ರಚನೆಗೆ ಸಂಬಂಧಪಟ್ಟ ಹಾಗೆ ವಿಧಿ 170. ಇದಕ್ಕೆ ಜವಾಹರ್ಲಾಲ್ ನೆಹರು, JVP ಸಮಿತಿ. ಆಕಸ್ಮಿಕ ಅಣು ಸೋರಿಕೆ 3 ಮೈಲ್ ಐಲ್ಯಾಂಡ್. ಇಲ್ಲಿ ಎಲ್ಲ ಮ್ಯಾಚಿಂಗ್ ಇದೆ. ಸೊ UV ಪ್ರಕರಣ ಒಂದು ಮ್ಯಾಚಿಂಗ್ ಇಲ್ಲ. ಸೊ ಆಪ್ಷನ್ 4 is the ಸರಿಯಾದ ಆನ್ಸರ್ ಇದಕ್ಕೆ. ನಗರವನು ಕಾರಬಾಕ್ ವಲಯ ಅಜರ್ಬೈಜಾನು, ಆಮೇಲೆ ಅರ್ಮೇನಿಯಾ, ಆಪ್ಷನ್ 1. 52ನೇ ಪ್ರಶ್ನೆಗೆ ಮೊದಲನೇ ಪ್ರಶ್ನೆ, ಮೊದಲನೇ ಹೇಳಿಕೆ ಸರಿಯಲ್ಲ ಚಿನ್ನ ಉತ್ಪಾದನೆಯಲ್ಲಿ. ಇಲ್ಲಿ ಎರಡು ಹೇಳಿಕೆ ಸರಿ ಇದೆ. ಕೃಷ್ಣಾ ನದಿ ಬಗ್ಗೆ ಕೊಟ್ಟಿರೋದು ಮತ್ತು ತಾಪತಿ ನದಿ ಬಗ್ಗೆ ಇದೆ. ಇಲ್ಲಿ ರಾಜಸ್ಥಾನ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಆಪ್ಷನ್ 2. ಇವುಗಳನ್ನು ಶೋಲಾ ಕಾಡುಗಳಂತ ಕರೀತಾರೆ. 56ನೇಗೆ ಒಳಗ್ರಹಗಳು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಒನ್ ಎಗೆ 3 ಮ್ಯಾಚ್ ಆಗುತ್ತೆ. ಸೊ ಎ 3 ಇರೋದು ಆಪ್ಷನ್ 2ರಲ್ಲಿ ಮಾತ್ರ ಇದೆ. ಇಲ್ಲಿ ಪ್ರೊಟಿಸ್ಟಾ ಅಮೀಬಾ ಸರಿಯಾದನ್ನು ಮಾತ್ರ, ಸರಿಯಾಗಿರೋದು ಡಿ ಮಾತ್ರ ಇಲ್ಲಿ.
ಸರೋವರಗಳು ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವ ಸರೋವರಗಳಲ್ಲ. ಪಶ್ಚಿಮ ಕರಾವಳಿಯಲ್ಲಿ ಸಾಂಬಾರ್ ಪದ ಮಾತ್ರ ಬರುತ್ತೆ. ಸೊ ಸಿ ಮಾತ್ರ. DDT chlorine 2. ಆರ್ಥಿಕ ಹಿಂದುಳಿದ ಶೇಕಡ ಮೀಸಲಾತಿ 103ನೇ ತಿದ್ದುಪಡಿ. 33% ಮೀಸಲು ಭಾರತದ ಮೊದಲ ಸರ್ಕಾರ ಯಾವುದು? ಉತ್ತರಾಖಂಡ. ಇದು ಉತ್ತರಾಖಂಡ. 10 ಮೀಟರು ಇದು ಪ್ಯಾರಿಸ್ ಒಲಿಂಪಿಕ್ಸ್ 10 ಮೀಟ್ರು ಮಿಶ್ರ ತಂಡ ಮನು ಭಾಕರ್ ಮತ್ತು ಸ್ವಪ್ನಿಲ್ ಕುಸಾಲೆ. ಏರೋ ಕಾಂಬ್ಯಾಟ್ ಏರ್ ಸೈಸನ್ನು ಹೆಸರಿಸಿರಿ 10 ರಾಷ್ಟ್ರಗಳು. ಅಂದರೆ ಇದಕ್ಕೆ ವಾಯುಶಕ್ತಿ ಅಂತ ಹೆಸರಿತ್ತು. CH Vijay Shankar, CH Vijay Shankar. So ಇದಕ್ಕೆ ಸರಿಯಾದ ಉತ್ತರ ಬಂದು ಮೂರನೇ ಉತ್ತರ. ಸಾರಿ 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 ಸರಿ, ಮೂರನೇ ಉತ್ತರ ಸರಿ. G20 Rio de Janeiro. AMD Mandya ಜಿಲ್ಲೆ ಇದು ಲಿಥಿಯಮ್ಮು. ಪ್ರವಾಸೋದ್ಯಮ ನೀತಿ ಇದು ಫಸ್ಟ್ ಒನ್ನು 24 29. ಆಪ್ಷನ್ ಡಿ ಮಾತ್ರ ಸಂಬಂಧಪಟ್ಟಿಲ್ಲ. 68ನೇ ಪ್ರಶ್ನೆಗೆ ಡಿ ಸರಿಯಾದ ಉತ್ತರ. 69 ಈ ಆಸ್ಪತ್ರೆ ಕೇರಳ, ಸಾರಿ ಕರ್ನಾಟಕ, ಕರ್ನಾಟಕ. ಸೊ ಇದರಲ್ಲಿ ಈ ಸಂಜೀವಿನಿ ಅನ್ನೋದಲ್ಲ, ಮನೋಸಾಮರ್ಥ್ಯ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅದಲ್ಲ. ಸೊ ಇದರಲ್ಲಿ 3 ಸರಿ ಇದೆ. ಇಂದಿರಾ ಪಾಯಿಂಟು, ಇಂದಿರಾ ಕೋಲು, ಕೇಪ್ ಕ್ಯಾಮರೂನ್. ಕೇಪ್ ಕ್ಯಾಮರೂನ್ ಬಂದು ಕನ್ಯಾಕುಮಾರಿ ಹತ್ರ ಬರುತ್ತೆ. ನೆಕ್ಸ್ಟು, ಸಂವಿಧಾನದಲ್ಲಿ ಮಾತೃತ್ವ ಸಂಬಂಧಿ ಪರಿಗಣನೆ ಯಾವ ಹಕ್ಕಿನ ಉಲ್ಲಂಘನೆಯಾಗಿದೆ? ಸ್ವಾತಂತ್ರ್ಯದ ಹಕ್ಕು. ವಂದೇ ಭಾರತ್ ಎಕ್ಸ್ಪ್ರೆಸ್ಸು ಎಲ್ಲಿ ಸ್ಟಾರ್ಟ್ ಆಯಿತು? ದೆಹಲಿ ಮತ್ತು ವಾರಣಾಸಿ. ಅತಿ ಹೆಚ್ಚು ರನ್ಗಳನ್ನು ಗಳಿಸಿದ್ದು ವಿರಾಟ್ ಕೊಹ್ಲಿ. ತಪ್ಪಾದ ಸಂಯೋಜನೆ ಅರಿವು ಕೇಂದ್ರ, ಇದೊಂದು ತಪ್ಪಾದ ಸಂಯೋಜನೆ. ನದಿಗಳ ಉದ್ದಕ್ಕೆ ಅನುಗುಣವಾಗಿ ಕೆಳಗಡೆ ಕೊಟ್ಟಿರುವ ಉತ್ತರಗಳಲ್ಲಿ ಯಾವುದು ಏರಿಕೆ ಕ್ರಮ ಕೇಳಿದಾರ? ಸೊ ಏರಿಕೆ ಕ್ರಮ ಕೇಳಿದಾಗ ಮಹಾನದಿ ಕಾವೇರಿ, ಮಹಾನದಿ, ಕೃಷ್ಣ, ಗೋದಾವರಿ. ನೈಜ ಪ್ರಗತಿ ಹಳ್ಳಿಗಳ ಅಭಿವೃದ್ಧಿ ಮಹಾತ್ಮ ಗಾಂಧಿ. ಯಾವ್ಯಾವ್ದು ಮ್ಯಾಚಿಂಗ್ ಆಗ್ತಾ ಇದೆ ಇದರಲ್ಲಿ? ಹಳದಿ ಎಣ್ಣೆಕಾಳುಗಳು ಸರಿ ಇದೆ, ನೀಲಿ ಮೀನುಗಾರಿಕೆ, ಎ ಮತ್ತು ಬಿ ಆಪ್ಷನ್ 1. ಇದರಲ್ಲಿ ತಪ್ಪಾಗಿರೋ ಜೋಡಿ ಯಾವುದು? ಲಾರ್ಡ್ ವಿಲಿಯಂ ಬೆಂಟಿಂಕ್ ಬಾಲ್ಯ ವಿವಾಹ ನಿಷೇಧ ಅಲ್ಲ, ಸತಿ ಸಾಗಣೆ ಪದ್ಧತಿ ನಿಷೇಧ ಮಾಡಿದವರು. ಸೊ ಆಪ್ಷನ್ ಬಿ ಮಾತ್ರ ಆಪ್ಷನ್ನು. ದಿನಾಪನ್ನ ಎಂಬ ಹೊಸ ನಗರ ಮುಸ್ಲಿಂ ಅರಸ ಮೊಹಮ್ಮದ್ ಬಿನ್ ತುಘಲಕ್ ಮತ್ತು ಫಿರೋಜ್ ಶಾ ತುಘಲಕ್, ಇವೆರಡರ ಮಿಡ್ಲಲ್ಲಿ ಕನ್ಫ್ಯೂಷನ್ಸ್ ಇದೆ. ಸೊ 1 ಅಥವಾ 3. ದ್ವೈತ ಸಿದ್ಧಾಂತ ಶಂಕರಾಚಾರ್ಯ. ಖುದೈ ಖಿದ್ಮತ್ಗಾರ್ ಎಂಬ ಸ್ವಯಂ ಸೇವಕ ದಳ ಕಟ್ಟಿದ್ದು ಖಾನ್ ಅಬ್ದುಲ್ ಗಾಫರ್ ಖಾನು. ಮೈಸೂರು ಕಾಂಗ್ರೆಸ್ ಶಿವಪುರದಲ್ಲಿ ನಡೆದಿತ್ತು. ಪಂಚಾಯತ್ ರಾಜ್ ದೇವಸ್ಥಾನ ಏಪ್ರಿಲ್ 24. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಧಿ 30 ತಿಂಗಳು. ಹಣಕಾಸಿನ ಸ್ಥಿತಿಗತಿಗಳನ್ನು ವಿಮರ್ಶೆ ಮಾಡಲು ಯಾರು ಹಣಕಾಸಿನ ಆಯೋಗವನ್ನು ರಚನೆ ಮಾಡ್ತಾರೆ? ಪಂಚಾಯತ್ಗಳಲ್ಲಿರುವ ಹಣಕಾಸಿನ ಸ್ಥಿತಿಗತಿಗಳನ್ನು ವಿಮರ್ಶೆ ಮಾಡೋದಕ್ಕೆ ರಾಜ್ಯಪಾಲರು. ಯಾವ ಶೆಡ್ಯೂಲ್ ಇದು? 11ನೇ ಶೆಡ್ಯೂಲ್. ರಾಜ್ಯಸಭೆಗಳಿಗೆ, ವಿಧಾನಸಭೆ, ರಾಜ್ಯಸಭೆ ಇದಕ್ಕೆ ಲೋಕಾಯುಕ್ತರನ್ನು ಅಪಾಯಿಂಟ್ ಮಾಡೋದು ರಾಜ್ಯಪಾಲರು. ಈಗ 39ನೇ ಕ್ವಶನ್ ಆ್ಯಪ್ಟಿಟ್ಯೂಡ್ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ 3. ಇದಕ್ಕೆ ಫಸ್ಟ್ ಒನ್ನು, ಇದಕ್ಕೆ 4:5. ಸಾಲ್ವ್ ಮಾಡಿಬಿಟ್ಟೆ ಹೇಳ್ತಾ ಇರೋದು. ಸೊ ಇಲ್ಲಿ 4 ಜನ ಬರ್ತಾರೆ ಗಂಡು ಮಕ್ಕಳು. ಇದು ಕಿತ್ತಳೆ, ಇದು ಆಪ್ಷನ್ 2. 98ನೇ ಪ್ರಶ್ನೆ ನೀವೇ ಸಾಲ್ವ್ ಮಾಡಿ, ಇದೊಂದಕ್ಕೆ ನನಗೆ ಟೈಮ್ ಇಲ್ಲ ಸಾಲ್ವ್ ಮಾಡೋದಕ್ಕೆ. 99 80%. ಸೊ ಇದು ಎರಡನೇ ಪ್ರಶ್ನೆ. ಸೊ ನಿಮಗೇನಾರು ಡೌಟ್ ಇತ್ತು ಯಾವ್ದಾರ ಪ್ರಶ್ನೆ ನಾನು ತಪ್ಪಾಗಿ ಉತ್ತರ ಕೊಟ್ಟಿದ್ದರೆ ಕ್ಷಮೆ ಇರಲಿ ಸ್ನೇಹಿತರೆ. ಸೊ ಇಲ್ಲಿಗೆ 100 ಪ್ರಶ್ನೆಗಳನ್ನು ಉತ್ತರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. Thank you.